Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆ್ಯಕ್ಟ್ ಪ್ರಕಾರ ಹೆಣ್ಣುಮಗು ಅಂತ ಗೊತ್ತಾಗಿ ಅವರು ಭ್ರೂಣ ಹತ್ಯೆ ಮಾಡ್ಕೊಳ್ಳಿಕ್ಕೆ ಬರ್ತಾರೆ.
ಇಲ್ಲಿಗೆ ಬಂದಿರುವಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು MULBAGAL ಔಷಧ ವ್ಯಾಪಾರಸ್ಥರು ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಉದ್ದೇಶ ಏನಂತಂದರೆ ಎನ್ ಡಿ ಪಿ ಎಸ್ ಔಷಧಗಳು ಮತ್ತು ಈ ಗರ್ಭಪಾತ ಗರ್ಭಪಾತ ಮಾಡುವಂಥ ಔಷಧಗಳು, ಇದ್ರ ಕುರಿತು ನಾನಿವತ್ತು ನಿಮಗೆ ಒಂದು ನಿರಂತರ ಕಲಿಕಾ ಕಾರ್ಯಕ್ರಮ ಕೊಡಬೇಕಂತೇಳಿ ನಿಮ್ಮ ಅಸೋಸಿಯೇಷನಿಂದ ಬಂದು ಎಲ್ಲರೂ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಅದ್ರ ಸಲುವಾಗಿ ನಾವು ಇವತ್ತು ಇದೆಲ್ಲ ಸೇರಿದ್ದೀವಿ. ಮೊದಲಿಗೆ ಔಷಧ ವ್ಯಾಪಾರ ಅನ್ನೋದು it is not a business. ಇದು ಬಿಸ್ನೆಸ್ ಆಗಿ ಯಾವತ್ತು ಜನರ ಕಣ್ಣಿಗೆ ಬೀಳ್ತು ಅವತ್ತಿಂದನೂ ನಮಗೆಲ್ಲರಿಗೂ ಸಮಸ್ಯೆಗಳು ಸ್ಟಾರ್ಟ್ ಆಗಿದ್ದಾವೆ. Earlier it was a service, ಸೇವೆ ಆಗಿತ್ತು ಅವಾಗ. ಏನಂದರೆ ನಿಮಗೆಲ್ಲ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇತ್ತು, ಆ ರೆಸ್ಪಾನ್ಸಿಬಿಲಿಟೀಸ್ನ ಮೀರಿ ಯಾರೂ ನಡ್ಕೋತಾ ಇರಲಿಲ್ಲ. ಬಟ್ ಈಗ ಏನಾಗಿದೆ ಅಂದರೆ ಇದು ರೆಸ್ಪಾನ್ಸಿಬಿಲಿಟೀಸ್ಗಿಂತ ಹೆಚ್ಚಿಗೆ ಇದು ಒಂದು ವ್ಯಾಪಾರದ ಉದ್ದೇಶದಿಂದ ನಾವು ಟ್ರೀಟ್ ಮಾಡ್ತಿರೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಔಷಧ ಅನ್ನೋದು ಯಾವುದು ಅಂತಂದರೆ ಒಂದು ಕೆಮಿಕಲ್ ಅದು. ಈಗ ನಮಗೆ ಆಗಲಿ ಒಂದು ಕೆಮಿಕಲ್ನ ಕೊಟ್ಟು ನಾವು ಬಳಸ್ತಾ ಇರೋದು ಅಲೋಪತಿಕ್ ಔಷಧಿಗಳಾಗಿರೋದ್ರಿಂದ ಇದು ಕೆಮಿಕಲ್ ಅಂತಲೇ ನಾನು ಹೇಳ್ತೀನಿ. ಯಾರೇ ಒಂದು ಒಂದು ಕೆಮಿಕಲ್ನ ಕೊಟ್ಟು ಇದನ್ನು ನೀವು ನುಂಗಿ ಅಥವಾ ಇದನ್ನು ಸೇವಿಸಿ ಅಂತ ಹೇಳಿದ್ರೆ ಯಾರಾದರೂ ಸೇವಿಸ್ತೀವ ನಾವು?
We will question it, ಇದ್ರೇನಾದ್ರು ಏನಾರು ಆಗಬಹುದಾ ನಮಗೆ, ನಾವ್ಯಾಕೆ ತಿನ್ನಬೇಕು ಅಂತೇಳಿ. ಸೊ ಬಟ್ ಆದ್ರೂ ನಿಮ್ಮ ಅಂಗಡಿಗೆ ಬಂದು ನಿಮ್ಮನ್ನು ನಂಬಿ ಕೆಲವೊಂದು ಔಷಧಗಳನ್ನು ವಿತೌಟ್ ವ್ಯಾಲಿಡ್ ಪ್ರಿಸ್ಕ್ರಿಪ್ಷನ್ ಇಲ್ದಲೂ ಕೊಡುವಂಥ ಔಷಧಗಳನ್ನು ನೀವು ಕೊಟ್ಟಿದ್ದೀರಾ ಅಂತ ನಂಬಿಕೆ ಮೇಲೆ ಸಾರ್ವಜನಿಕರು ಸೇವಿಸ್ತಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಕಾನೂನಿನ ಒಳಗಡೆ ಸೇರ್ಪಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ದಲೆ ನಮ್ಮಿಂದನೂ ಕೆಲವೊಂದು ತಪ್ಪಾಗ್ತಾ ಇರ್ತವೆ. ಈ ತಪ್ಪು ಅನ್ನೋದು ಏನ್ ಎಲ್ಲರೂ ಮಾಡೋದಂಥದ್ದೇನೆ. ಯಾವಾಗ ತಪ್ಪು ಮಾಡ್ತಿದ್ದೀವಿ ಅಂತ ಗೊತ್ತಾಗೋದಂದರೆ, ಈ ರೀತಿ ಮಾಡಬಾರ್ದಾಗಿತ್ತು, ಇದನ್ನು ಮಾಡಬೇಕಾಗಿರೋದು ಹೀಗೆ ಅಂತ ನಾವು ತಿಳ್ಕೊಂಡಾಗ ನಮ್ಮಿಂದ ಆಗೋ ತಪ್ಪುಗಳನ್ನು ನಾವು ಕಡಿಮೆ ಮಾಡ್ಬೋದು. ಈಗಾಗಲೇ ನಿಮಗೆಲ್ಲ ಹಿಂದೆನೂ ಎನ್ ಡಿ ಪಿ ಎಸ್ ಬಗ್ಗೆ ತುಂಬಾ ಕಾರ್ಯ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ. ಏನಂದರೆ ಇವಾಗ ನಮ್ಮನೆಯಲ್ಲೇ ಇರ್ಬೋದು, ಪರಿಸ್ಥಿತಿಗಳು ಒಂದೇ ಥರ ಇರೋದಿಲ್ಲ, ಹೌದಲ್ವಾ? ಒಬ್ರ ಮನೆಯಲ್ಲಿ ಖುಷಿ ಇರುತ್ತೆ, ಒಬ್ರ ಮನೇಲಿ ದುಃಖ ದುಃಖ ಇರುತ್ತೆ, ಒಬ್ಬರು ಡಿಪ್ರೆಸ್ಡ್ ಇರ್ತಾರೆ, ಒಬ್ಬರು ತುಂಬ ಖುಷಿಯಾಗಿರ್ತಾರೆ. ಸೊ ಇಂಥ ಸಂದರ್ಭಗಳಲ್ಲಿ ಮನುಷ್ಯ ಅನ್ನೋದು ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಅನ್ನೋದು ವೆರಿ ನ್ಯಾಚುರಲ್. ನನಗೆ ಖುಷಿ ಆದಾಗ ನಿಮ್ಮ ಹತ್ರ ಹೇಳ್ಕೊತೀನಿ, ನಿಮಗೆ ನಿಮಗೆ ಖುಷಿ ಆದಾಗ ನನ್ನ ಹತ್ರ ಹೇಳ್ಕೊಂಡಾಗ ಅದು ಅಲ್ಲಿಗೆ ಒಂದು ಹಂಚಿಕೆ ಆಗುತ್ತೆ. ಆದರೆ ಆ ಪರಿಸ್ಥಿತಿ ಇಲ್ಲದೇ ಇರುವಂಥ ಸಂದರ್ಭ ಬಂದಾಗ ಕೆಲವೊಂದು ಯಂಗ್ಸ್ಟರ್ಸ್ ಏನು ಮಾಡ್ತಾರೆ, ಅವರು ಒಬ್ಬರೇ ಆಗ್ತಾರೆ ಫಸ್ಟು. ಒಬ್ಬರೇ ಆಗಿ ನಂತರ ಏನು ಮಾಡ್ತಾರೆ, ಡ್ರಗ್ ಅಡಿಕ್ಷನ್ ಅಂದರೆ ಈ ಸಮಾಜದಿಂದ ನಾನು ಹೊರಗೆ ಹೋಗಬೇಕು, I just want to withdraw myself, ನಾನು ಇಲ್ಲಿಂದ ಈ ಸಮಸ್ಯೆಗಳಿಂದ ನಾನು ಹೊರಗೆ ಹೋಗಬೇಕು ಅನ್ನೋದ್ರಿಂದ ತಮ್ಮನ್ನು ತಾವು ಒಂದು ಸಪ್ರೇಟ್ ಸರ್ಜಸ್ ಅವ್ರದ್ದೇ ಒಂದು ಸಪ್ರೇಟ್ ಲೋಕ ಒಂದು ಮಾಡ್ಕೊಂಡ್ಬಿಡ್ತಾರೆ ಅವರು. They will not be a normal person. So ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಏನಂದರೆ ಆ್ಯಸ್ ಎ ರೆಸ್ಪಾನ್ಸಿಬಿಲಿಟಿ, ನಾನು ಹಿಂದೆ ಹೇಳ್ದಂಗೆ service is our my motto ಅಂತ. ನಿಮ್ಮ ಹತ್ರ ಬಂದಾಗ ಆ ಹುಡುಗ, ಒಬ್ಬ ಹುಡುಗ ಇರ್ಬೋದು, ಅವನೇ ಪ್ರಿಸ್ಕ್ರಿಪ್ಷನ್ ಸಹಿತ ಬಂದಿರ್ಬೋದು ಅಥವಾ ವಿತೌಟ್ ಪ್ರಿಸ್ಕ್ರಿಪ್ಷನ್ ಸಹಿತ ಬಂದಿರ್ಬೋದು. ನಿಮ್ಮಲ್ಲಿ ಹ್ಯಾಬಿಟ್ ಫಾರ್ಮಿಂಗ್ ಡ್ರಗ್ಸ್ ಯಾವುವು ಅಂತೇಳಿ ಈಗಾಗಲೇ ನಿಮಗೆಲ್ಲ ನಾಲೆಡ್ಜ್ ಇದೆ, ಇದೆಯಾ ಇಲ್ವಾ ಸರ್? ಸೊ ಆ ಆ ಅದ್ರ ಬಗ್ಗೆ ತಮ್ಗೆ ತಿಳಿದಿದ್ದೂ ಸಹ ಒಬ್ಬ ವ್ಯಕ್ತಿ ಆ ಥರ ಆ ಥರ ಔಷಧಿಗಳನ್ನು ನಿಮ್ಮ ಹತ್ರ ಕೇಳ್ಕೊಂಡು ಬರ್ತಿದ್ದಾನೆ ಅಂದರೆ ಫಸ್ಟು ನಿಮ್ಮ ಕೆಲಸ ಏನು? ನೀವು ಆ್ಯಸ್ ಅ ವ್ಯಾಪಾರಿ ಮಾರಬೇಕಾ ಅಥವಾ ಏನಕ್ಕಪ್ಪ ಈ ಥರ ಎಲ್ಲ ಇದನ್ನೆಲ್ಲ ತಗೋತಿದ್ಯಾ ಅಂತ ಕೇಳುವಂಥ ಒಂದು ವ್ಯವಧಾನ ಇರಬೇಕಾ ಇಲ್ವಾ? ಸೊ ಅದೇ ರೀತಿ ನೀವು ಏನಕ್ಕೋಸ್ಕರ ಇದನ್ನು ತಗೋತಾ ಇದ್ದಾರೆ, what is is problem, ಅಥವಾ ನಿಮಗೆ ಆ ವ್ಯಕ್ತಿ ಅಥವಾ ಆ ಮಗು ಏನಾದರೂ ನಿಮಗೆ ಗೊತ್ತಿದ್ದರೆ, ಮಕ್ಕಳೇ ಅಂತಲ್ಲ, ಈವನ್ ಅಡಲ್ಟ್ ಕೂಡ ಡ್ರಗ್ ಅಡಿಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಏನಂದರೆ ಇವಾಗ ಒಂದು ಫ್ಯಾಮಿಲಿನ ನಡೆಸಬೇಕಾಗಿರೋ ಅಂಥವ್ರು ಒಂದು ಡ್ರಗ್ ಅಡಿಕ್ಟ್ ಆದರೆ ಅವ್ರಿಗೆ ಎಷ್ಟು ಕಷ್ಟ ಅಲ್ವಾ? ಸೊ ಈ ರೀತಿ ನಾವು ಯೋಚನೆ ಮಾಡಿ ನಾವು ಯಾವಾಗ ಒಂದು ಸೆಲ್ಫ್ ಒಂದು ನಾವು ಸಮಾಜ ಒಳ್ಳೆ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ನಮ್ಮಲ್ಲಿ ಅನಿಸುತ್ತೋ ಅವತ್ತು ಈ ನಮ್ಮಲ್ಲಿ ಏನು ನಿಂದನೆ ಇದೆ, ಮೆಡಿಕಲ್ ಶಾಪ್ನವರು ಹ್ಯಾಬಿಟ್ ಫಾರ್ಮಿಂಗ್ ಡ್ರಗ್ಸ್ನ ಮಾರ್ತಾರೆ, ವಿತೌಟ್ ಪ್ರಿಸ್ಕ್ರಿಪ್ಷನ್ ಸೇಲ್ ಮಾಡ್ತಾರೆ, ಇವನ್ನೆಲ್ಲ ನಾವು ಹೋಗ್ಲಾಡಿಸ್ಬೋದು. ಜಸ್ಟ್ ಒನ್ ಸೆಕೆಂಡ್ ಥಾಟ್ ಅಷ್ಟೇ ನಿಮಗೆ, ಈ ಔಷಧಿ ಈ ಪರ್ಟಿಕ್ಯುಲರ್ ಪರ್ಸನ್ಗೆ ಅವಶ್ಯಕತೆ ಇದೆಯಾ ಇಲ್ವಾ ಅದನ್ನು ಜಡ್ಜ್ ಮಾಡೋದಕ್ಕೆ ನಿಮಗೆ I think all are ಎಲ್ಲರೂ ಮಾಡಬಹುದು ಅನಿಸುತ್ತೆ ಅದನ್ನು. ಅಂದ ಮತ್ತು ಅದಕ್ಕೇನು ದೊಡ್ಡ ಇದೇನು ಮಾಡಬೇಕಾಗಿಲ್ಲ ನೀವು. ಜಸ್ಟ್ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಯಾವ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಏನಕ್ಕೆ ಇದನ್ನು ತಗೋತಾ ಇದೆಯಾ ಅಂತ ಒಂದು ಎರಡು ಮೂರು ಕ್ವೆಶನ್ ಕೇಳಿದ್ರೆ ವೆದರ್ ಅವ್ನು ನಿಜವಾಗ್ಲೂ ಅವಶ್ಯಕತೆ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಇವಾಗ ಲೇಟೆಸ್ಟಲ್ಲಿ ಹೇಳ್ಬೇಕಂತಂದರೆ ಎನ್ ಡಿ ಪಿ ಎಸ್ ಎಲ್ಲ ಈಗಾಗಲೇ ನಿಮ್ಗೆ ಸಾಕಷ್ಟು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಇವತ್ತು ನಾವು ಲೇಟೆಸ್ಟಾಗಿ ಹೇಳ್ಬೇಕಂತಂದರೆ ಈ ಗರ್ಭಪಾತ ನಿಯಂತ್ರಣ ಮಾತ್ರೆಗಳು, ಸೊ ಇದು ತುಂಬಾ ಕಿಟ್ಸ್ ಅಂತ ಬರುತ್ತೆ. ಇದರಲ್ಲಿ ಏನಾಗುತ್ತೆ, ಔಷಧ ಮತ್ತು ಕಾಂತಿವರ್ಧಕ ಅಧಿನಿಯಮದಲ್ಲಿ ಓರಲ್ ಕಾಂಟ್ರಾಸೆಪ್ಟಿವ್ಸ್ ಅಂತ ಬರ್ತವೆ. ಈ ಓರಲ್ ಕಾಂಟ್ರಾಸೆಪ್ಟಿವ್ಸಲ್ಲಿ ಬರುವಂಥ ಐಟಮ್ಸಿಗೆ ಪ್ರಿಸ್ಕ್ರಿಪ್ಷನ್ ಬೇಕಾಗಿಲ್ಲ, it is exempted from prescription. Whereas ಈ ಕಿಟ್ ಅಂತ ಬರುತ್ತೆ ನೋಡಿ, ನಿಮಗೆಲ್ಲ ಗೊತ್ತಿರ್ಬೋದು, ಅನ್ವಾಂಟೆಡ್ ಕಿಟ್ ಇರ್ಬೋದು, ಮಿಫಿ ಕಿಟ್ ಇರ್ಬೋದು, ಎಷ್ಟೊಂದು ಇದ್ದಾವೆ, ತುಂಬ ಬ್ರ್ಯಾಂಡ್ಸ್ ಇದ್ದಾವೆ. ಈ ಕಿಟ್ಸ್ ಅಂತ ಅನ್ನೋದನ್ನ ನೀವು ಸೇಲ್ ಮಾಡಬೇಕಾದ್ರೆ ನೀವು ಅದನ್ನು ಸೇಲ್ ಮಾಡಬಹುದಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಯಾರು ನೀವು ನಿಮ್ಮಲ್ಲಿ ಯಾರು ಒಂದು ಇಬ್ಬರು ಮೂವರು ಹೇಳ್ಬೋದಾ? ಎಮ್ ಟಿ ಪಿ ಕಿಟ್ಸ್ ಬಗ್ಗೆ ಮಾಡಬಹುದಾ ಮಾಡಬಾರ್ದಾ?
ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು. ಒಂದು ವೇಳೆ ಮಾರಾಟ ಮಾಡೋದಿದ್ರೆ ಹೇಗೆ ಮಾರಾಟ ಮಾಡಬೇಕು?
ರೀಸನ್ ಇರ್ತದೆ. ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ನೋಡ್ಕೋಬೇಕು, ಅವ್ರು ಕೇಳಿಬಿಟ್ಟು ಕೊಡಬೇಕು.
ಹಾಂ ಹಾಂ ಆಮೇಲೆ
ವಿತ್ ಬಿಲ್ ಹಾಕ್ಬಿಟ್ಟು ಡೀಟೇಲ್ ತಗೊಳ್ಬೇಕು ಮೇಡಮ್, ಅವ್ರು ಕೇಳಬೇಕು ಏನಕ್ಕೆ ತಗೊಳ್ತೀರಾ, ಯಾವ ಡಾಕ್ಟ್ರು, ಏನು.
ಹ್ಞೂ
ಪ್ರಿಸ್ಕ್ರಿಪ್ಷನ್ನು ಪ್ರಿಸರ್ವ್ ಮಾಡಬೇಕು.
ಹ್ಞೂ
ಪೇಷಂಟ್ ಅಡ್ರೆಸ್, ನೇಮು ಎಲ್ಲ, ಫೋನ್ ನಂಬರ್.
ಈಗ ಒಬ್ಬರು ಡಾಕ್ಟ್ರು ಹೇಳಿದ್ರು ವಿತ್ ಪ್ರಿಸ್ಕ್ರಿಪ್ಷನ್ ನೀವು ಸೇಲ್ ಮಾಡಬೇಕಂತೇಳಿ. I am a doctor, ನಾನೊಂದು ಪ್ರಿಸ್ಕ್ರಿಪ್ಷನ್ ಬರೀತೀನಿ ಅನ್ವಾಂಟೆಡ್ ಕಿಟ್ ಅಂತೇಳಿ. ಸೊ ನೀವು ಅದನ್ನು ಡಿಸ್ಪೆನ್ಸ್ ಮಾಡಬೇಕಾ ಮಾಡಬಾರ್ದಾ? ಮಾಡಬೇಕಾ ಮಾಡಬಾರ್ದಾ ಸರ್?
ಮೇಡಮ್, ಗೈನಿಕಾಲಜಿಸ್ಟ್ ಬಂದಿದ್ರೆ ಬರೆದಿದ್ರೆ ಅವ್ರದ್ದು ಫುಲ್ ಡೀಟೇಲೆಲ್ಲ ಇದ್ದರೆ ಅವಾಗ ಮಾಡ್ಬೋದು ಮೇಡಮ್.
ಹಾಂ ಹಾಂ
ಅಡ್ರೆಸ್ ಎಲ್ಲ.
ಸೊ ಇದ್ರ ಬಗ್ಗೆ ನಿಮಗೂ ಡೌಟ್ ಇದೆ, ಮಾಡಬೇಕಾ ಮಾಡಬಾರ್ದಾ ಅಂತೇಳಿ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ನಾವು ಮಾಡ್ತಿರೋ ತಪ್ಪುಗಳು ಕಡಿಮೆ ಆಗ್ತವೆ.
ಹಾಂ ಮೇಡಮ್.
ಸೊ ಈಗಾಗಲೇ ಹೇಳ್ದಂಗೆ ಎಮ್ ಟಿ ಪಿ ಆ್ಯಕ್ಟ್ ಅಂತ ಅಂದ್ಬಿಟ್ಟು ಒಂದಿದೆ, Medical Termination of Pregnancy Act ಅಂತ ಅಂದ್ಬಿಟ್ಟು ಒಂದು ಆ್ಯಕ್ಟ್ ಇದೆ. ಇದು ನೈನ್ಟೀನ್ ಸೆವೆಂಟಿ ಒನ್ನಲ್ಲೇ ಜಾರಿಗೆ ಬಂದಿದೆ. ಅದಕ್ಕೆ ಲೇಟೆಸ್ಟಾಗಿ ಈಗ ಸಾಮಾಜಿಕ ಬದಲಾವಣೆಗಳಿಗನುಸಾರವಾಗಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಈ ಆ್ಯಕ್ಟ್ನ ಅಮೆಂಡ್ ಮಾಡಿದ್ದಾರೆ. ಈ ಆ್ಯಕ್ಟಲ್ಲಿ ಅಮೆಂಡ್ ಮಾಡಿರೋದು ಏನಂತಂದರೆ, ಮೊದಲನೇದಾಗಿ ಯಾರು ಅಬಾರ್ಷನ್ ಮಾಡಿಸ್ಕೊ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಮಾಡಿಸ್ಕೊಳ್ಳೋದಕ್ಕೆ ಅರ್ಹರಿರ್ತಾರೆ ಅಂತ ಅಂದ್ಬಿಟ್ಟು ಆ್ಯಕ್ಟು ಪ್ರಿಸ್ಕ್ರೈಬ್ ಮಾಡ್ತಾರೆ. ಯಾರು ಒಂದು ಒಂದು ಹೆಣ್ಣಿಗೆ ಮೆಂಟಲಿ ಅಥವಾ ಫಿಸಿಕಲಿ She if she cannot carry that pregnancy ಆದರೆ ಅಂಥವರಿಗೆ medical termination of pregnancy allowed ಇದೆ. ಆಮೇಲೆ ಹುಟ್ಟುವಂಥ ಮಗುಗೆ ಮೆಂಟಲ್ ಅಥವಾ ಫಿಸಿಕಲ್ ಇಶ್ಯೂಸ್ ಏನಾದರೂ ಇದ್ದರೆ ಅಂಥ ಮಗುನ ಅಬಾರ್ಟ್ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇರುತ್ತೆ. ಇದು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೂ ಸಹ ಅದೇ ಆ್ಯಕ್ಟಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಏನು, ಮೊದಲನೇದಾಗಿ ಈ ಗರ್ಭಪಾತ ಮಾಡಬೇಕಂತಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷ್ನರ್ ಆಗಿರಬೇಕು. ಅವರು ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ರೂಲ್ಸಲ್ಲಿ ಏನು ಪ್ರಿಸ್ಕ್ರೈಬ್ ಆಗಿದೆ ಆ ಕ್ವಾಲಿಫಿಕೇಷನಲ್ಲಿ ಪ್ರಿಸ್ಕ್ರೈಬ್ ಆಗಿರೋ ಕ್ವಾಲಿಫಿಕೇಷನ್ ಹೊಂದಿದರೆ ಮಾತ್ರ ಅವರು ಗರ್ಭಪಾತನ ಮಾಡಬಹುದು. ಯಾರಿಗೆ ಮಾಡಬಹುದು? ಒಂಬತ್ತು ವಾರಗಳು ಒಂಬತ್ತು ವಾರಗಳು ದಾಟದೇ ಇರುವಂಥ ಮಹಿಳೆಯರಿಗೆ ಮಾಡಬಹುದು. ಈ ಹಿಂದೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಓನ್ಲಿ ವಿವಾಹಿತ ಮಹಿಳೆಯರಿಗೆ ಮಾತ್ರ ಗರ್ಭಪಾತ ಮಾಡ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇತ್ತು. Two thousand twenty one rules ಪ್ರಕಾರ ಎನಿ ಮಹಿಳೆ, ಯಾವುದೇ ಮಹಿಳೆ ಆಗಿರ್ಬೋದು, ಅವ್ರಿಗೆ ಮದುವೆ ಆಗಿರಲಿ ಆಗಿಲ್ಲದೆ ಇರಲಿ, she is eligible to go for abortion if she feels that ಅವಳ ಮೆಂಟಲ್ ಹೆಲ್ತಿಗೆ, ಅವ್ರ ಫಿಸಿಕಲ್ ಹೆಲ್ತಿಗೆ ನನಗೆ ಮಗು ಬೇಡ ಅಂದ್ಕೊಂಡಾಗ she can go for abortion. So ಈ ರೀತಿ ಇದೆ. ಅದಾದ ನಂತರ ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಎಲ್ಲ ಕ್ಲಿನಿಕ್ಸಲ್ಲೂ ಮಾಡೋ ಹಾಗಿಲ್ಲ. Only a particular doctor in a registered place ಅಲ್ಲಿ ಮಾತ್ರ ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿನ ಮಾಡಬೇಕಾಗತ್ತೆ. ಸೊ ಇಂಥ ಔಷಧಗಳನ್ನು ನಿಮ್ಮ ಹತ್ರ ಯಾರೋ ಡಾಕ್ಟ್ರು ಬರೆದಿದ್ದಾರೆ ಅಂತೇಳಿ ನೀವು ಸೇಲ್ ಮಾಡೋದು ತಪ್ಪಾ ಸರಿನಾ? ಸೊ ಹಾಗಾಗಿ ನೀವು ಒಂದು ಪ್ರಿಸ್ಕ್ರಿಪ್ಷನ್ ಬಂದ ಕೂಡಲೇ whether that doctor is certified or not ಅಂತ ತಿಳ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಇರುತ್ತೆ. ಅದನ್ನು ಹೇಗೆ ಮಾಡಬೇಕು? ನಿಮ್ಮ ವಿಸಿನಿಟಿನಲ್ಲಿ ನಿಮಗೆ ಗೊತ್ತಿರುತ್ತಲ್ಲ, ಪ್ರಿಸ್ಕ್ರಿಪ್ಷನ್ ಬರುತ್ತಲ್ಲ, ಆ ಡಾಕ್ಟರ್ಸ್ ಹತ್ರ ಹೋಗಿ ವಿಚಾರಿಸಿ, ಮೇಡಮ್ ನಿಮ್ಮದು ಸೆಂಟರು ರಿಜಿಸ್ಟರ್ಡಾ ಅಲ್ವಾ, ನೀವು ಪ್ರಿಸ್ಕ್ರೈಬ್ ಮಾಡಬಹುದಾ ಅಲ್ವಾ? ಅದನ್ನು ಮಾಡಿಕೊಂಡು ನೀವು ಮಾರಾಟ ಮಾಡಿದಾಗ ಆ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ನಿಗೆ ನೀವು ಮಾರಾಟ ಮಾಡಿದಾಗ ಯಾರೂ ನಿಮಗೆ ಏನು ತೊಂದರೆ ಕೊಡೋದಕ್ಕಾಗಲ್ಲ. ಒಂದು ವೇಳೆ ನೀವು ಮಾಡಿಲ್ಲ ಅಂತ ಅಂದ್ಕೊಳ್ಳೋಣ, ಯಾರೋ ಒಬ್ರು ಬಂದು ಕೇಳಿದ್ರು ಅಂತೇಳಿ ವಿತೌಟ್ ಪ್ರಿಸ್ಕ್ರಿಪ್ಷನ್ನು ನೀವು ಮಾರಾಟ ಮಾಡಿದ್ದೀರಿ ಅಂದರೆ ತುಂಬ ದೊಡ್ಡ ತಪ್ಪು. ಒಂದು ವೇಳೆ ಆ ಮಹಿಳೆ ಏನಾದರೂ ಸತ್ತೋದರೆ ಅಥವಾ ಅವ್ರ ಮನೆಯವ್ರು ಏನಾದರೂ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಟೆನ್ ಇಯರ್ಸ್ವರೆಗೂ ಇಂಪ್ರಿಸನ್ಮೆಂಟ್ ಇದೆ ಸರ್ ಎಮ್ ಟಿ ಪಿ ಆ್ಯಕ್ಟಲ್ಲಿ. ಸೊ ಇದ್ರ ಬಗ್ಗೆ ನೀವು ಸ್ವಲ್ಪ ಜಾಗರೂಕವಾಗಿ ವಿತೌಟ್ ಪ್ರಿಸ್ಕ್ರಿಪ್ಷನ್ ಇಲ್ದಲೇ ಈ ಅಬಾರ್ಷನ್ ಕಿಟ್ಸ್ನ ಮಾರಬೇಡಿ. ಈಗ ನಮ್ಮ ಮನೆಯಲ್ಲೇ ಆಗಲಿ ಯಾರೇ ಆಗಲಿ ಒಂದು ಮಗು ಬರ್ತಾ ಇದೆ ಅಂದರೆ ಒಂದು ಖುಷಿ ವಾತಾವರಣ, ಸೊ ಇಂಥ ಪರಿಸ್ಥಿತಿನಲ್ಲಿ ನಾವು ಯಾರೋ ಒಬ್ಬರು ಬಂದು ಅದನ್ನು ಗರ್ಭಪಾತ ಮಾಡಿಸ್ಕೋತೀವಿ ಅಂತೇಳಿ ವಿತೌಟ್ ಎನಿ ಪ್ರಿಸ್ಕ್ರಿಪ್ಷನ್ ನಿಮ್ಮ ಹತ್ರ ಬಂದು ಕೇಳಿದ ತಕ್ಷಣ ನೀವು ಮಾರಾಟ ಮಾಡಿದ್ರೆ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಲಾರ್ದಲ್ಲ. ಇನ್ ಕೇಸ್ ನೈನ್ ವೀಕ್ಸ್ ಆಗೋಗಿದೆ, ವಿದಿನ್ ಟ್ವೆಲ್ ವೀಕ್ಸ್ವರೆಗೂ ಆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷ್ನರು ಇರಲೇಬೇಕು. ಟ್ವೆಂಟಿ ವೀಕ್ಸ್ ಆದ ನಂತರ ಒಬ್ಬ ಮೆಡಿಕಲ್ ಪ್ರಾಕ್ಟೀಷ್ನರ್ ಅಂತೂ ಪ್ರೆಸೆನ್ಸ್ ಇರಲೇಬೇಕು, ಅವ್ರ ಪ್ರೆಸೆನ್ಸಲ್ಲೇ ಅಬಾರ್ಷನ್ ಆಗಬೇಕು, ಅದಟ್ಟು ಇನ್ the certified ಸೆಂಟ್ರಲ್ಲಿ. ಅಬೌಟ್ ಟ್ವೆಂಟಿ ಫೋರ್ ವೀಕ್ಸ್ ಆದರೆ ಇಬ್ಬರು ಡಾಕ್ಟರ್ಸು ಸೈನ್ ಮಾಡಬೇಕು ಅದಕ್ಕೆ, ಆ ಡಾಕ್ಯುಮೆಂಟಿಗೆ. ಅಬಾರ್ಷನ್ ಪರ್ಫಾರ್ಮ್ ಮಾಡಿದ್ದೀವಿ, what is the reason ಅಂತ they should substantiate that abortion. Twenty four four weeks ಆದ ನಂತರನೂ ಆಪ್ಷನ್ ಇದೆ. ಅದಕ್ಕೇನಂದರೆ ಸ್ಟೇಟ್ ಬೋರ್ಡ್ದು ಪರ್ಮಿಷನ್ ತೊಗೋಬೇಕಾಗತ್ತೆ ಸರ್ ಅಂತ ಅಬಾರ್ಷನ್ಸ್ ಮಾಡಬೇಕಾದ್ರೆ. ಇದು ಒಂದು ಆ್ಯಂಗಲ್ ಆದರೆ, ಇದು ವಯಸ್ಕರಿಗೆ ಸಂಬಂಧಪಟ್ಟಿರೋ ಒಂದು ಆ್ಯಂಗಲ್ ಆದರೆ, ಹದಿನೆಂಟು ವರ್ಷ ಕೆಳಗಿನ ಮಕ್ಕಳು ಹೆಣ್ಮಕ್ಳಿಗೆ ಅಬಾರ್ಷನ್ ಮಾಡಿದ್ರೆ ಪೋಕ್ಸೋ ಕಾಯ್ದೆ ಅಂತ ಇದೆ sir, prevention of child sexual abuse ಅಂತೇಳ್ಬಿಟ್ಟು. ಈ ಪೋಕ್ಸೋ ಕಾಯ್ದೆನಲ್ಲೂ ಸಹ ಯಾರು ಆ ಪ್ರೆಗ್ನೆನ್ಸಿಗೆ ಸಹಕಾರಿ ಸಹಕಾರ ಮಾಡಿರ್ತಾರಲ್ಲ ಅವ್ರ ಮೇಲೂ ಸಹ ಕೇಸ್ ಹಾಕ್ಬೋದಾಗಿದೆ. ಯಾರು ಹಾಕ್ಬೋದು? ಮನೆಯವರಾದರೂ ಹಾಕ್ಬೋದು, ಅಥವಾ ಓನ್ ಯಾರು ಅಫೆಕ್ಟೆಡ್ ಚೈಲ್ಡ್ ಇರುತ್ತೆ ಅಫೆಕ್ಟೆಡ್ ಚೈಲ್ಡ್ ಸಹ ತಮ್ಮ ಮೇಲೆ, ಅಥವಾ ಯಾರು ಮಾರಾಟ ಮಾಡಿರ್ತಾರೆ ಅವ್ರ ಮೇಲೆ ಕೇಸ್ ಹಾಕ್ಬೋದಾಗಿರುತ್ತೆ. ಇಷ್ಟೆಲ್ಲ ರಿಸ್ಕ್ ಇರುವಂಥ ಟೈಮಲ್ಲಿ ನೀವು ಬೇರೆ ಈ ಥರ ಒಂದು ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ಮಾರ್ದಂಗೆ ಅಥವಾ ಬೇರೆ ಇನ್ಯಾವುದೋ ಒಂದು ಔಷಧನ ಒ ಟಿ ಸಿ ಪ್ರಾಡಕ್ಟ್ನ without valid prescription O T C products ಏನಿದ್ದಾವೆ ಅದನ್ನು ಸೇಲ್ ಮಾಡ್ದಂಗೆ ಇದನ್ನು ಸೇಲ್ ಮಾಡಿದ್ರೆ ತಾವು ಒಂದು ಸಮಸ್ಯೆನ ಇನ್ವೈಟ್ ಮಾಡ್ಕೋತಾ ಇದ್ದೀರಾ ಅಂತ. ದಯವಿಟ್ಟು ಇದ್ರ ಬಗ್ಗೆ ತಾವು ಕೂಡ ಹೆಚ್ಚಿನ ಗಮನ ವಹಿಸಬೇಕು. ಇದು ಸಮಾಜದ ಒಂದು ಹಿತದೃಷ್ಟಿ ಕಾಪಾಡೋ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಡಿಸಿಪ್ಲಿನ್ಡ್ ನೇಚರ್ನ ನಮ್ಮಲ್ಲಿ ಅಳವಡಿಸ್ಕೋಬೇಕಂತೇಳ್ಬಿಟ್ಟು ತಮ್ಗೆ ಹೇಳ್ತಾ ಈ ಒಂದು ಕಲಿಕಾ ಕಾರ್ಯಕ್ರಮನ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ MULBAGAL ಔಷಧ ವ್ಯಾಪಾರಸ್ಥರ ಸಂಘಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಲಾಖೆ ಪರವಾಗಿ ಇದೇ ರೀತಿ ಹೆಚ್ಚಿನ ನಿರಂತರ ಕಾರ್ಯಕ್ರಮಗಳನ್ನು, ಕಲಿಕಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಏನಿದೆ ಆ್ಯಕ್ಚುಲಾಗಿ ಪ್ರಾವಿಷನ್ಸ್ ಆಫ್ ಲಾ ತಾವು ತಿಳ್ಕೊಂಡ್ರೆ ನೀವು ತಪ್ಪು ಮಾಡೋ ಚಾನ್ಸಸ್ಸು ಕಡಿಮೆ ಇರ್ತವೆ. ಸೊ ಪ್ರಾವಿಷನ್ಸ್ ಆಫ್ ಲಾ ತಿಳ್ಕೊಳ್ಳಾರ್ದಲ್ಲೇ ನೀವು ಏನೋ ಒಂದು ಮಾಡ್ತಾ ಇರ್ತೀರ. ಇವಾಗ ಎಮ್ ಟಿ ಪಿ ಕಿಟ್, ಹೌದು ಮೇಡಮ್ ನಾನು ಲೈಸೆನ್ಸ್ ಡೀಲರಿಂದನೇ ಪರ್ಚೇಸ್ ಮಾಡ್ತಾ ಇದ್ದೀನಿ, ನಾನು ಸೇಲ್ ಬಿಲ್ ಹಾಕ್ತಾ ಇದ್ದೀನಿ, ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡೇ ಸೇಲ್ ಮಾಡ್ತಾ ಇದ್ದೀನಿ, ನಾನು ಎಲ್ಲ ಡೀಟೇಲ್ಸು ಮೇಂಟೈನ್ ಮಾಡಿದ್ದೀನಿ. ಹೌದು, ಎಲ್ಲ ಡೀಟೇಲ್ಸ್ ಮೇಂಟೈನ್ ಮಾಡಿದ್ದೀರಾ, ಬಟ್ ಆದರೆ ಅದು ಬೇರೆ ಆ್ಯಕ್ಟ್ ಜೊತೆನೂ ಸಹ ಲಿಂಕ್ಡ್ ಇರೋದ್ರಿಂದ ಆ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಅದ್ರ ಪ್ರಾವಿಷನ್ಸು ಕೂಡ ತಾವು ತಿಳ್ಕೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ.
ಸೊ ಹಂಗಾಗಿ ದಯವಿಟ್ಟು ನೀವು ಏನು ಮಾರಾಟ ಮಾಡ್ತಿದ್ದೀರಾ ಆ ಔಷಧಗಳ ಬಗ್ಗೆ ಕಾನೂನಿನ ಅರಿವು ತುಂಬ ಅಗತ್ಯ ಇರುತ್ತೆ. ಅದನ್ನು ತಿಳ್ಕೊಂಡು ಮಾರಾಟ ಮಾಡಿ ಮತ್ತು ಎಲ್ಲರೂ ಸೇಫಾಗಿ ಬಿಸ್ನೆಸ್ ಮಾಡಿ. Thank you.
ನಾವು ಮೂರು ತ್ರೀ ಟೈರ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಒಂದು ಜಿಲ್ಲಾ ಸಂಘ, ರಾಜ್ಯ ಸಂಘ ಮತ್ತು ರಾಷ್ಟ್ರ ಸಂಘ. Kolar District Chemist Welfare Association, Karnataka Chemist and Druggist Association ಮತ್ತು All India Organisation of Chemist and Druggist Association. ಇದು ಭಾಳಷ್ಟು ಕೆಲಸ ಮಾಡ್ತಾಯಿದೆ. ಸೊ ನಮಗೆ ಈಗ ಎಲ್ಲ ಹೊಸ ಕೆಮಿಸ್ಟ್ ಭಾಳಷ್ಟು ಜನ ಇದ್ದಾರೆ. ಹಳೆಯದರಲ್ಲಿ ಕೆ ಎಸ್ ಟಿ ಅಂತೇಳಿತ್ತು. ಕೆ ಎಸ್ ಟಿ ಅದರಲ್ಲಿ ಭಾಳಷ್ಟು ನಾವು ಗೊಂದಲಗಳಿತ್ತು. ಅದೆಲ್ಲ ನಿವಾರಣೆ ಮಾಡ್ಕೊಳೋಷ್ಟರಲ್ಲಿ ವ್ಯಾಟ್ ಬಂತು. ವ್ಯಾಟಲ್ಲಿ ಏನಾಯಿತು ಅಂದರೆ VAT on M R P ಅಂತ ಮಾಡಿದ್ರು. ನಾವೇನು ಮಾರ್ತೀವಿ ಎಮ್ ಆರ್ ಪಿ ಮೇಲೆ ಟ್ಯಾಕ್ಸ್ ಹಾಕಿ ಗೌರ್ಮೆಂಟವರು ನಮ್ಮಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾಯಿದ್ರು. ಸೊ ಸದ್ಯಕ್ಕೆ ಅದು ಏಳು ವರ್ಷ ಇತ್ತು. ಅದ್ರದ್ದು ಪೂರ್ಣವಾಗಿ ಮುಗಿದ ತಕ್ಷಣ ಜಿ ಎಸ್ ಟಿ ಬಂತು. ಜಿ ಎಸ್ ಟಿಯಲ್ಲಿ ಭಾಳಷ್ಟು ನಿವಾರಣೆಗಳು ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರದವರೇ. ಜಿ ಎಸ್ ಟಿಯಿಂದ ನಮಗೆ ತುಂಬ ಒಳ್ಳೆಯದು ಆಗುತ್ತೆ, ಬಟ್ ಅದನ್ನು ನಾವು ಸರಿಯಾಗಿ ಪಾಲಿಸಬೇಕು. ಸೊ ಹಾಗಾಗಿ ನಾವು ನಮ್ಮ ವ್ಯಾಪಾರದಲ್ಲಿ ಅದನ್ನು ನಾವು ಅಳಿಸ್ಕೊ ಅಳವಡಿಸ್ಕೊಬೇಕಾಗುತ್ತೆ. ಇದನ್ನು ಅಳವಡಿಸ್ಕೊಬೇಕಾದ್ರೂ ಕೂಡ ಸಂಘ ಇದಕ್ಕೆ ತುಂಬ ಸಹಾಯ ಮಾಡಬೇಕಾಗುತ್ತೆ. ಯಾಕಂದರೆ ಇದಕ್ಕೂ ಇವಾಗ ನಿರಂತರ ಕಲೆ ಕಲಿಕಾ ಕಾರ್ಯಕ್ರಮ ಹೆಂಗೆ ಮಾಡಿದ್ವಿ, ಆ ಒಂದು ಪೋರ್ಷನಲ್ಲಿ ಯಾರಾದರೂ ಚಾರ್ಟೆಡ್ ಅಕೌಂಟೆಂಟ್ಸ್ನೋ ಇಲ್ಲ ಯಾರು ಅದ್ರ ಬಗ್ಗೆ ಪರಿಣಿತಿ ಹೊಂದಿರ್ತಾರೋ ಅಂಥವ್ರನ್ನ ಕರೆಸಿ ನಾವು ತಿ ವಿಷಯ ತಿಳ್ಕೊಳ್ಳೋದ್ರಿಂದ ನಾವು ಅದರಲ್ಲಿ ಪೂರ್ಣವಾಗಿ ಪರಿಪೂರ್ಣವಾಗಿ ವಿಷಯ ತಿಳ್ಕೊಂಡು ನಮ್ಮ ಲೆಕ್ಕಗಳನ್ನ ಅದನ್ನು ಸರಿಯಾಗಿ ಇಟ್ಕೊಳ್ಬೋದಾಗುತ್ತೆ. ಮತ್ತು ಇನ್ನೊಂದು, ನಮ್ಮ ಸಂಘ ಈ ಪ್ರಧಾನಮಂತ್ರಿ ಔಷಧ ಅಂಗಡಿಗಳನ್ನ ಎಲ್ಲ ತಾಲೂಕುಗಳಲ್ಲಿ ನಡೆಸ್ತಾ ಇದೆ. ಮುಳುಬಾಗ್ಲಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಅದು ಮೊನ್ನೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಮ್ಮ ವಾರ್ಷಿಕ ಇದಾದಾಗ, ಮಹಾಸಭೆ ಆದಾಗ ಅಲ್ಲಿ ನಮ್ಮ ರಾಜ್ಯ ಔಷಧ ನಿಯಂತ್ರಕ ಬಂದಿದ್ದಾಗ ನಮ್ಮ ಜಿಲ್ಲಾ ಕ ರಾಜ್ಯ ಸೆಕ್ರೆಟ್ರಿಯವರು ಮತ್ತು ಸಂಘದ ನಮ್ಮ ಅಧ್ಯಕ್ಷರು ಕೆಲವು ಪ್ರಶ್ನೆಗಳನ್ನು ಅವ್ರ ಮುಂದೆ ಇಟ್ಟರು. ಸರ್, ಈ ಥರ ಆಗ್ತಾಯಿದೆ, ಈ ಥರ ಇದು ಮಾಡ್ತಾಯಿದ್ದಾರೆ, ನಮ್ಮ ಕೆಮಿಸ್ಟ್ಗೆ ಯಾರು ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅವ್ರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಸೊ ಈಗೇನಾಗಿದೆ, ಅದು ಪ್ರಧಾನಮಂತ್ರಿ ಜನೌಷಧಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಲೈಸೆನ್ಸಲ್ಲಿ ಅಂಡರ್ ಆ ಒಂದು ಚೌಕಟ್ಟಲ್ಲಿ ಏನು ಮಾರಬೇಕೋ ಮಾರೋದು ಬಿಟ್ಟು ಬೇರೆ ಔಷಧಿಗಳು ಅಂದರೆ ಜನ್ರಿಕ್ ಔಷಧಿಗಳು ತಂದಿಟ್ಕೊಂಡು ಮಾರ್ತಾಯಿದ್ದಾರೆ. ಸೊ ಜನಕ್ಕೆ ಕಡಿಮೆ ರೇಟಲ್ಲಿ ಕೊಡೋ ಬದಲು ಜಾಸ್ತಿ ರೇಟಲ್ಲಿ ಅದು ಹೋಗ್ತಾ ಇದೆ ಅಂತೇಳಿ ಹೇಳಿದಾಗ, ಆಯಿತು, ನಾನು ಅದನ್ನು ನಮ್ಮ ಸ್ಟೇಟಲ್ಲೆಲ್ಲ ಎನ್ಫೋರ್ಸ್ಮೆಂಟ್ ಆಫೀಸ್ಗೆ ತಿಳಿಸ್ಬಿಟ್ಟು ಅದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ತೀನಿ ಅಂತ ಕೂಡ ಹೇಳಿದ್ರು. ಅದು ನನ್ನ ಅಂದಾಜು ಇದಕ್ಕೆ ಮುಂಚೆ ಒಂದು ಆರು ತಿಂಗಳಿಂದ ಮುಂಚೆ ನಾವು ಜಿಲ್ಲಾ ಸಂಘದಿಂದ ನಮ್ಮ ಎ ಡಿ ಸಿ ಮೇಡಮ್ ಅವ್ರನ್ನ ಮೀಟ್ ಮಾಡಿ ಅದ್ರ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ವಿ. ಅವರು ಅವಾಗ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಅದರಿಂದ ಒಳ್ಳೆಯದಾಗುತ್ತೆ ಅಂತ.
ಎಲ್ಲ ನಮ್ಮ ವ್ಯಾಪಾರ ಮತ್ತು ಆಗು ಹೋಗುಗಳ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ನಮ್ಮ ಸ್ಟೇಟಲ್ಲಿ ಮಾತ್ರ ಅಲ್ಲ, ಆಲ್ ಇಂಡಿಯಾ ಲೆವೆಲಲ್ಲಿತ್ತು. ನಮಗೆ ಏನೇ ಒಂದು ಪ್ರಾಬ್ಲಮ್ ಬರಲಿ, ಆ ಪ್ರಾಬ್ಲಮನ್ನು ನಮ್ಮ ಅಸೋಸಿಯೇಷನಲ್ಲಿ ಕೂತ್ಕೊಂಡು ನಾವು ಹತ್ತ ಹತ್ತು ಹತ್ತು ಹದಿನೈದು ಜನ ಇದ್ವಿ. ಅದನ್ನು ಈ ಥರ ಪ್ರಾಬ್ಲಮ್ ಅಂತೇಳಿ ನಮ್ಮ ಅಸೋಸಿಯೇಷನ್ ಪ್ಯಾಡಲ್ಲಿ ಆ ಕಂಪ್ಲೇಂಟ್ ಏನಿದೆ ಆ ಕಂಪ್ಲೇಂಟನ್ನು ನಮ್ಮ ಅಸೋಸಿಯೇಷನ್ ಪ್ಯಾಡಿಂದ ನಾವು ಜಿಲ್ಲೆಗೆ ಕಳಿಸ್ತಾ ಇದ್ವಿ. ಜಿಲ್ಲೆಯಿಂದ ಸ್ಟೇಟ್ಗೆ ಹೋಗ್ತಾಯಿತ್ತು, ಸ್ಟೇಟಿಂದ ಸೆಂಟ್ರಲ್ಗೆ ಹೋಗ್ತಾಯಿತ್ತು. ಸುಮಾರು ಮಾಡಿಫಿಕೇಷನ್ಗಳಾಗಿದೆ. ಒಂದು ನಾಲ್ಕು ಎಕ್ಸಾಂಪಲ್ ಬೇಕಾದ್ರೆ ನಾನು ಕೊಡ್ತೀನಿ. ಇವಾಗ ಸ್ಟುಜಿರಾನ್ ಟ್ಯಾಬ್ಲೆಟ್ ಇದೆಯಲ್ಲ, ಈ ಸ್ಟುಜಿರಾನ್ ಟ್ಯಾಬ್ಲೆಟು ಟ್ವೆಂಟಿ ಫೈವ್ ಟ್ಯಾಬ್ಲೆಟ್ಸ್ ಬರುತ್ತೆ ಒಂದು ಇದರಲ್ಲಿ. ಮೊದಲು ಹ್ಯಾಪಜರ್ಡ್ ಮ್ಯಾನಲ್ ಇತ್ತು, ಒಂದು ಮೇಲೆ ಒಂದು ಕೆಳಗಡೆ, ಒಂದು ಮೇಲೆ ಒಂದು ಕೆಳಗಡೆ ಇತ್ತು. ನಾವು ಯಾರಾದರೂ ಯಾರಮ್ಮ ಟ್ಯಾಬ್ಲೆಟ್ ಕಟ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು, ಈ ಥರ ಈ ಥರ ಕಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದನ್ನು ನಾವು ಎಕ್ಸಾಂಪಲ್ ಮಾಡಿ ನಾವು ಕಳಿಸಿದ್ದಕ್ಕೋಸ್ಕರ ಅಲ್ಲಿಂದ ನಮಗೆ ಲೆಟ್ರ್ ಕೂಡ ಬಂದಿದೆ, ನಮ್ಮಲ್ಲಿ ಲೆಟ್ರ್ ಕೂಡ ಇದೆ. ಆ ಕಂಪನಿಯಿಂದ ನಮ್ಗೆ ಲೆಟ್ರ್ ಕೂಡ ಬಂದಿದೆ, ನೀವು ಹೇಳಿರೋ ತುಂಬ ಚೆನ್ನಾಗಿದೆ, ಆದ್ದರಿಂದ ನಾವು ಇವಾಗ ಚೇಂಜ್ ಮಾಡಿದೆ ಅಂತ. ಇವಾಗ ನೋಡಿ, ಇವಾಗೆಲ್ಲ ಸ್ಟ್ರೈಟಾಗಿರುತ್ತೆ ಮಾತ್ರ. ಯಾಕೆಂದರೆ ನಾವು ಒಂದು ಮಾತ್ರೆ ಎರಡು ಮಾತ್ರೆ ಡಾಕ್ಟರ್ ಸಲಹೆ ಅಂತ ಏನು ಬರೆದಿದ್ದಾರೆ ನಾವು ಅದನ್ನು ಕೊಡ್ತಾ ಇರ್ತೀವಿ, ಅದು ಆ ಥರ ಇದಾಗುತ್ತೆ. ಅದೇ ರೀತಿ ಎಲ್ಲ ಅಂಗಡಿಗಳವರು ನೂರುಗಟ್ಟಲೆ ಸಾವಿರಗಟ್ಟಲೆ ತಗೊಳ್ಳೋ ಅಂಥ ಕೆಪಾಸಿಟಿ ಇರೋರು ಇರಲ್ಲ. ಡೆರಿಫಿಲಿನ್ ಆಂಪಿಲ್ ಅಂತ ಹೇಳ್ಬಿಟ್ಟು ನೂರು ಆಂಪಿಲ್ ಒಂದು ಬಾಕ್ಸ್ಗೆ ಮಾಡಿದರು. ಅದು ಲೂಸ್ ಕೇಳಿದರೆ ಯಾರೇ ಡಿಸ್ಟ್ರಿಬ್ಯೂಟ್ ಆಗಲಿ ಒಂದು ಎರಡು ಹತ್ತು ಇಪ್ಪತ್ತು ಕೊಡಲ್ಲ, ತಗೊಂಡ್ರೆ ಮುನ್ನೂರು ಮುನ್ನೂರೇ ತಗೋಬೇಕು. ಇಲ್ಲಿ ನಮಗೆ ಅಷ್ಟು ಕೆಪಾಸಿಟಿ ಇರಲ್ಲ, ಇಲ್ಲ ನೂರು ತೊಗೊಂಡ್ರೆ ಆಮೇಲೆ ಅದರ ಅವಧಿ ಆಗೋಗುತ್ತೆ, ಮತ್ತೆ ವಾಪಸ್ ಕೊಟ್ಟರೆ ಆವಾಗ ತೊಗೊಳ್ಳಲ್ಲ. ಇವಾಗೇನೋ ಮೂರು ತಿಂಗಳು ಮುಂಚೆ ತೊಗೊತಾರೆ, ಆವಾಗೆಲ್ಲ ಆ ಥರ ಇರಲಿಲ್ಲ. ಔಷಧಿ ಎಕ್ಸ್ಪೈರಿ ಮುಂಚೆ ಮೂರು ತಿಂಗಳು ಮುಂಚೆ ಕೊಡಬೇಕಾಗಿತ್ತು. ಇವಾಗೆಲ್ಲ ಸುಮಾರು ನಮ್ಮ ಎಲ್ಲ ಅಸೋಸಿಯೇಷನ್ಗಳು ಹೋರಾಟದಿಂದ ಇವಾಗ ಏನಾಗಿದೆ ಅಂದರೆ, ಔಷಧಿ ಮೀರಿದ ಮೇಲೆ ನೂರಿಪ್ಪತ್ತು ದಿನಕ್ಕೆ ನಾವು ಬೇಕಾದರೆ ವಾಪಸ್ ನಮ್ಮ ಯಾರ ಹತ್ರ ನಾವು ಪರ್ಚೇಸ್ ಮಾಡಿರ್ತೀವಿ ಅವ್ರಿಗೆ ವಾಪಸ್ ಕೊಡ್ಬೋದು. ಆವಾಗ ಆ ಥರ ಇರಲಿಲ್ಲ. ನಾವೆಲ್ಲ ಗಲಾಟೆ ಮಾಡಿದ ಮೇಲೆ ಆ ಡೆರಿಫಿಲ್ ಆಂಪಿಲ್ ಇವಾಗ ಟೆನ್ಸ್ ಪ್ಯಾಕಿಂಗ್ ಬರುತ್ತೆ, ಹತ್ತು ಆಂಪಿಲ್ ಬೇಕಾದ್ರೆ ನಿಮ್ಗೆ ಕೊಡ್ತಾರೆ. ಮೊದಲು ಆ ಥರ ಇರಲಿಲ್ಲ, ನೂರೇ ತೊಗೋಬೇಕಾಗಿತ್ತು. ಹಾಂ, ಅಷ್ಟು ಈ ಥರ ಇತ್ತು. ಅದೇ ಎಲ್ಲ ಸುಮಾರು ಕಂಪ್ನಿಗಳವರು ಎಕ್ಸ್ಪೈರಿನೇ ತೊಗೊತಾ ಇರಲಿಲ್ಲ. ಈ ಕಂಪ್ನಿಯವ್ರು ನಮ್ಗೆ ಕೊಡಲ್ಲ, ಡಿಸ್ಟ್ರಿಬ್ಯೂಟ್ರ್ ಹೇಳೋದು, ಆ ಕಂಪ್ನಿಯವ್ರು ನಮ್ಗೆ ಕೊಡಲ್ಲ ಅಂತ ಹೇಳ್ತಾಯಿದ್ರು. ನಾವು ಡೈರೆಕ್ಟಾಗಿ ಕಂಪ್ನಿಗೆ ಬರಿತಾಯಿದ್ರು ಲೆಟ್ರ್, ನಮ್ಮ ಅಸೋಸಿಯೇಷನಿಂದ, MULBAGAL ಅಸೋಸಿಯೇಷನಿಂದ ಬರಿತಾ ಇದ್ವಿ. ನಾನೇ ಸೆಕ್ರೆಟ್ರಿ ಆಗಿದ್ದೀನಿ ಆವತ್ತಿಂದ, ಇವತ್ತು ನಾನೇ ಸೆಕ್ರೆಟ್ರಿ ಆಗಿದ್ದೀನಿ. ಅದರದ್ದು ಕಂಪ್ಲೀಟ್ ಎಲ್ಲ ಡೀಟೇಲ್ಸ್ ಎಲ್ಲ ನನ್ನ ಹತ್ರ ಇದೆ, ಪ್ರತಿಯೊಂದು ನಾವು ಬರಿತಾ ಇದ್ವಿ. ಅಲ್ಲಿಂದ ನಮ್ಗೆ ಲೆಟ್ರ್ ಬಂದಿದೆ, ಲೆಟ್ರ್ ಬಂದಿದೆ ಅಲ್ವಾ, ಅದರದ್ದು ಕಂಪ್ಲೀಟು ಅದನ್ನು ಏನು ಬೇಕೋ ಅದನ್ನು ಚೇಂಜ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಿಪ್ರೋಫ್ಲಾಕ್ಸಿನ್ ಟ್ಯಾಬ್ಲೆಟು ಇಪ್ಪತ್ತೈದು ರೂಪಾಯಿ ಒಂದು ಮಾತ್ರೆ ಇತ್ತು. ಇಮಿಡಿಯೇಟಾಗಿ ಗೌರ್ಮೆಂಟ್ ಒಂದು ರೂಲ್ಸಿಂದ ಅದು ಐದು ರೂಪಾಯಿಗೆ ಬಂದುಬಿಡ್ತು, ಖಾಲಿ ಐದು ರೂಪಾಯಿಗೆ ರೇಟ್ ಕಮ್ಮಿ ಆಯಿತು. ಇವಾಗ ಪ್ರತಿಯೊಂದು ಅಂಗಡಿಯಲ್ಲೂ ಸ್ಟಾಕ್ ಇರುತ್ತೆ. ಮಿನಿಮಮ್ ಅಂದ್ರೂ ಹತ್ತು ಮಾತ್ರೆ ಆದರೂ ಇರ್ತದ, ಇಲ್ಲ ನೂರು ಮಾತ್ರೆ ಇಟ್ಟವರು ಇರ್ತಾರೆ, ಹತ್ತು ಮಾತ್ರೆ ಆದರೂ ಇರ್ತದೆ, two fifty M G five hundred M G ಇರ್ತದೆ. ಇವಾಗ ನಾವು ಒಂದು ಮಾತ್ರೆ ಎರಡು ಮಾತ್ರೆ ಕಟ್ ಮಾಡಿರ್ತೀವಿ, ಎಂಟು ಮಾತ್ರೆ ವಾಪಸ್ ಕೊಟ್ಟರೆ ಯಾವುದೇ ಡಿಸ್ಟ್ರಿಬ್ಯೂಟರ್ ವಾಪಸ್ ತಗೊಳ್ಳಲ್ಲ.
ಯಾಕೆಂದರೆ ಕಟಿಂಗ್ ಆಗಿದೆ, ವಾಪಸ್ ಕೊಡೋಕ್ಕಾಗಲ್ಲ, ನಾವು ಅದರ ಕ್ರೆಡಿಟ್ ಮಾಡೋಕ್ಕಾಗಲ್ಲ ಅಂತ. ನಾವೇನು ಮಾಡಿದ್ದೀವಿ, ಪ್ರತಿಯೊಂದು ಕಂಪ್ನಿಗೂ ಆವಾಗ ಒಂದು ಎರಡು ಮೂರು ಕಂಪ್ನಿ ಮಾತ್ರ ಇತ್ತು ಆವಾಗ, ಎರಡು ಎಲ್ಲ ಕಂಪ್ನಿಗಳಿಗೂ ನಾವು ಲೆಟ್ರ್ ಬರೆದು ಅವರ ರೆಪ್ರೆಸೆಂಟೇಟಿವ್ಸ್ ಬಂದುಬಿಟ್ಟು ಪ್ರತಿಯೊಂದು ಅಂಗಡಿಗೂ ಮಿನಿಮಮ್ ಒಂದೊಂದು ಶೀಟ್ಗೆ, ಯಾಕಂದರೆ ಫುಲ್ ಶೀಟ್ ಇದ್ದರೆ ಡಿಸ್ಟ್ರಿಬ್ಯೂಟ್ರು ನಮಗೆ ಕ್ರೆಡಿಟ್ ನೋಟ್ ಮಾಡ್ತಾರೆ, ಈ ಕಟ್ ಶೀಟ್ ಇದ್ದರೆ ಮಾಡೋದಿಲ್ಲ. ಸೊ ಆ ಕಟ್ ಶೀಟ್ಗೆ ಆವಾಗ ಇದ್ದಂಥ ಪ್ರತಿಯೊಂದು ಅಂಗಡಿಯಲ್ಲಿ ಯಾರ ಅಂಗಡಿಯಲ್ಲಿ ಸ್ಟಾಕ್ ಇರಲಿ ಇಲ್ಲದೇ ಇರಲಿ, ಪ್ರತಿಯೊಂದು ಅಂಗಡಿಗೂ ಕ್ರೆಡಿಟ್ ನೋಟ್ ಆಗಲೇಬೇಕು ಹತ್ತತ್ತು ಮಾತ್ರೆಗೆ. ಆ ಥರ ಮಾಡಿ ಇಂಟರ್ನ್ಯಾಷನಲ್ ಕಂಪನಿ ಇವಾಗ ರಾನ್ಬ್ಯಾಕ್ಸಿ ಅಂತ ಏನಿದೆ ಇವಾಗ, ಅದು ಇವಾಗ ಸನ್ಫಾರ್ಮಾ ವರ್ಲ್ಡಲ್ಲೇ ಫೇಮಸ್ ಇದೆ. ಅಂಥ ಕಂಪನಿಯಿಂದನೇ ನಮ್ಮ ಕಂಪ ನಮಗೆ ಎಲ್ಲ ಕ್ರೆಡಿಟ್ ನೋಟ್ ನಾವು ತಗೊಂಡಿದ್ದೀವಿ. ನಮ್ಮ ಅಸೋಸಿಯೇಷನ್ ಎಷ್ಟು ಗಟ್ಟಿಯಾಗಿತ್ತು, ಯಾವ ಥರ ಇತ್ತು ಅಂತ ನಿಮ್ಮೆಲ್ರಿಗೂ, ಯಾಕಂದರೆ ಸುಮಾರು ಜನ ninety percent of the members ಎಲ್ಲ ಹೊಸಬರಿದ್ದಾರೆ. ನಾವು ಅದನ್ನು ಮೇಂಟೈನ್ ಬೇಕಾದರೆ ನೀವೆಲ್ಲ ನಮಗೆಲ್ಲ ಸಹಕಾರ ಕೊಟ್ಟರೆ ಅದನ್ನು ನಾವು ಇವತ್ತು ನಾವು ಮಾಡ್ಬೋದು, ನಮ್ಮ ಕೈನಲ್ಲಿದೆ, ಏನು ಬೇಕಾದ್ರೂ ಮಾಡ್ಬೋದು. ಅದನ್ನು ನೀವೆಲ್ಲ ನಮ್ಗೆ ಸಹಕಾರ ಕೊಡಬೇಕು. ಯಾಕಂದರೆ ಮೀಟಿಂಗ್ ಅಂದಾಗ ನಾವು ಯಾವ್ದೋ ನಾಲ್ಕು ಜನ ಬರ್ತೀವಿ, ಐದು ಜನ ಬರ್ತೀವಿ ಅಂತ ಇದು ಆಗಲ್ಲ. ಪ್ರತಿಯೊಬ್ಬರು ಅವರ ಒಂದು ಒಂದು ನಾವು ತಿಂಗ್ಳಿಗೆ ಒಂದು ಸರಿನೋ, ಎರಡು ತಿಂಗ್ಳಿಗೆ ಒಂದು ಸಲ, ಮೂರು ತಿಂಗ್ಳಿಗೆ ಒಂದು ಸಲ ಮೀಟಿಂಗ್ ಮಾಡಿದಾಗ ಆ ಮೀಟಿಂಗ್ಗೆ ಪ್ರತಿಯೊಬ್ಬರು ಹಾಜರಾಗಬೇಕು. ಅವ್ರ ಕಷ್ಟ ಸುಖಗಳೇನಿರುತ್ತೆ ಅದನ್ನು ಅವ್ರು ನಮ್ಗೆ ತಿಳಿಸ್ಬೇಕು. ನಮ್ಮ ಕೈಲಾದ ಆದಂಥ ಒಂದು ಸಹಾಯವನ್ನು ನಾವೆಲ್ಲ ನಿಮಗೆ ಮಾಡಿಕೊಳ್ಳಿಕ್ಕೆ ಇದಾಗ್ತೀವಿ. ಆಮೇಲೆ ನಮ್ಮ ಮ್ಯಾನೇಜಿಂಗ್ ಕಮಿಟಿ.
ರಾಜ್ಯ ಸಂಘಕ್ಕೆ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ ಆಗಿದ್ದೀನಿ. ನಾನು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಾನು ಈ ಮುಳಬಾಗಿಲಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಮೊದಲು ಆರ್ಡರ್ ಬರ್ತಾಯಿದ್ದೆ, B R M medical agency ಅಂತ ನಮ್ಮ ಗುರುಗಳದ್ದೇ ಒಂದು ಹೋಲ್ಸೇಲ್ ಇದರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದಿದ್ದು. ಇವತ್ತಿನ ದಿನ ನಮ್ಮ ಗುರುಗಳ ಪಕ್ಕದಲ್ಲಿ ಕೂತ್ಕೊಂಡು ನಾನು ಕೂತಿದ್ದೀನಿ ಅಂದರೆ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ. ಏನು ಇಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಡೀ KOLAR ಜಿಲ್ಲೆಯಲ್ಲಿ ಮುಳಬಾಗಿಲು ಒಂದು ಎಲ್ಲ ಥರದ ಹೋರಾಟಗಳಿಗಾಗಲಿ, ಯಾವುದೇ ಒಂದು ರಾಜಕೀಯವಾಗಿ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಇಲ್ಲಿಂದಲೇ ಸ್ಟಾರ್ಟ್ ಆಗೋದು. ಅಂಥ ಒಳ್ಳೆಯ ಒಂದು ಸಂಘ ಯಾವ ಯಾವುದೇ ತಾಲೂಕು ಹೋಗಲಿ, ಯಾವುದೇ ಒಂದು ಇದಕ್ಕೆ ಹೋಗಲಿ, ಮುಳಬಾಗಿಲು ಅಸೋಸಿಯೇಷನ್ನ ಉದಾಹರಣೆ ತಗೊಳ್ತಾಯಿದ್ರು. ಪ್ರತಿ ಈಗಲೂ ಯಾವುದೇ ಹಣ ಮುಳಬಾಗಿಲು ಅಸೋಸಿಯೇಷನ್ನಲ್ಲಿ ಮಾಡ್ದಂಗೆ ಇಲ್ಲಿ ಯಾರೂ ಒಂದಾಗ್ತಾ ಇಲ್ಲ ಅಣ್ಣ ಅಂತ. ಬಟ್ಟು ಈ ಇವತ್ತಿನ ದಿನ ನೀವೆಲ್ಲ ಇಷ್ಟೊಂದು ನನಗೆ ತುಂಬ ಖುಷಿ ಆಗ್ತಾಯಿದೆ. ಇದ್ರ ಹಿಂದೆ ಎಷ್ಟು ಪರಿಶ್ರಮ ಇದೆ ಅನ್ನೋದು ನಿಮಗೆಲ್ಲ ಯಾ.
ಇವತ್ತು ನಾವೆಲ್ಲಿ ಇಲ್ಲಿ ಸೇರಿರೋ ಉದ್ದೇಶ ಕಲಿ ಕಲಿಯೋದಕ್ಕೋಸ್ಕರ ಸೇರಿರೋದು, ಅದನ್ನೇ ಆಗಿಲ್ಲ ಇನ್ನೂ. ಸನ್ಮಾನ ಸಮಾರಂಭಗಳು ನಡೀತಾನೆ ಇರ್ತವೆ. ನೀವೆಲ್ಲ ನಿಮ್ಮ ಅಂಗಡಿ ಬಾಗ್ಲಾಕೊಂಡು ಬಂದಿರೋದು, you should learn something. ಅದು ನಿರಂತರ ಕಲಿಕಾ ಕಾರ್ಯಕ್ರಮ ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ. ಈಗ ನಮ್ಮ ಸದ್ಯಕ್ಕೆ we will close this program and will start with ಇದು ಎಜುಕೇಷನ್ ಪ್ರೋಗ್ರಾಮ್, ಆಯಿತಾ?
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.